ಅನ್ಕೊಂಡ್ಬಿಡ್ತಾರೋ, ಇವ್ರಿಗೆ ಹಿಂಗೆ ಶಿಕ್ಷೆ ಕೊಟ್ಟರೆ ಅವ್ರ ಕಡೆಯವ್ರು ನಮಗೇನು ಮಾಡಿಬಿಡ್ತಾರೋ, ನಮ್ಮ ಬಗ್ಗೆ ಏನೆಲ್ಲ ರೂಮರ್ಸ್ಗಳನ್ನ ಹಬ್ಬಿಸ್ಬಿಡ್ತಾರೋ ಅಂತ ಹೆದರ್ಕೊಂಡು ಸರಿಯಾಗಿ ಶಿಕ್ಷೆನ ನೀನು ಕೊಡಲಿಲ್ಲ ಅಂತ ಅಂದರೆ, ಕೊಡ್ ಕೊಡೋ ಹಾಗೆ ಮಾಡಿಲ್ಲ ಅಂದರೆ ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಅಧಿಕಾರ ನಡೆಸ್ತಾ ಇದೀಯಾ ಅಂತ ಅರ್ಥ. ಸೊ ಆ ಥರ ನೀನು ನಡ್ಕೋತಾ ಇಲ್ಲ ತಾನೇ ಅಂತ. ಅಲ್ಲೂ ಜ್ಞಾನ ಇದ್ದರೆ, ಪ್ರಜ್ಞೆ ಇರುವಂತಹ ಪ್ರಜೆಗಳಿದ್ದರೆ ರಾಜನಿಗೆ ಒಳ್ಳೆಯದನ್ನು ಬಯಸ್ತಾರೆ. ರಾಜನಿಗೆ ಒಳ್ಳೇದಾದರೆ ರಾಜ್ಯಕ್ಕೆ ಒಳ್ಳೇದಾಗತ್ತೆ, ರಾಜ್ಯಕ್ಕೆ ಒಳ್ಳೇದಾದರೆ ಮತ್ತೆ ಪ್ರಜೆಗಳಿಗೆ ಒಳ್ಳೇದಾಗತ್ತೆ. ಅದೇ ಥರದ ಪ್ರಜೆಗಳನ್ನು ನೀನು ರೂಪಿಸ್ಕೋಬೇಕಾಗಿದೆ. ಅದೇ ಥರದ ಪ್ರಜೆಗಳಿಗೆ ಒಳ್ಳೆಯದನ್ನು ನೀನು ಬಯಸ್ತಾ ಇದೆಯಾ, ಹಾಗೆ ನಿನಗೂ ಒಳ್ಳೆಯದನ್ನು ಅವರೆಲ್ಲರೂ ಬಯಸ್ತಾ ಇದ್ದಾರಲ್ವಾ, ತಿಳ್ಕೊಂಡಿದ್ಯಾ ಅದನ್ನು ಅಂತ ಕೇಳ್ತಾ ಇದ್ದಾರೆ. ನಮಸ್ತೆ. ಸ್ಫೂರ್ತಿ ರಾಮಾಯಣ ಎರಡು ಅಯೋಧ್ಯ ಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ನಮ್ಮ ಹಿಂದೆ ಓದ್ಕೊಂಬರ್ತಿರೋ ಚಾಪ್ಟರೇ ಹೀಗಿರುವೆಯಾ, ಹೇಳಿರೋದು ರಾಮ, ಕೇಳ್ತಿರೋದು ಭರತನ್ಗೆ. ಸೊ ನಮ್ಮ ಮುಂದಿನ ಎಪಿಸೋಡ್ನ ನೋಡೋಣ. ಕಳ್ಳ ಕದಿಯುವಾಗಲೇ ಸಿಕ್ಕಿ ಬಿದ್ದಾಗಲೂ ಕಳ್ಳತನ ಸಾಕ್ಷಿಯೂ ಇದೆ ಅಂತ ಅಂದರೂ ಕೂಡ ವಿಚಾರಣೆ ನಡೆದಿದೆ ಅಂತ ಹೇಳಿ ಕಳ್ಳ ಸಿಕ್ಕಾಕೊಂಡಾಗಿದೆ. ಸಿಕ್ಕಾಕೊಂಡ ಮೇಲೆ ಅವನಿಗೆ ಶಿಕ್ಷೆ ನೀಡುವಂತಹ ಸಮಯದಲ್ಲಿ ಯಾವುದಾದ್ರೂ ಅಧಿಕಾರಿಗಳು ಆಮಿಷಕ್ಕೆ ಒಳಗಾಗಿ ದುಡ್ಡನ್ನು ತಗೊಂಡು ಕಳ್ಳನನ್ನು ಬಿಡುಗಡೆ ಮಾಡಬಹುದು. ನೀನು ಆ ರೀತಿ ಮಾಡೋಕ್ಕೆ ಬಿಡಬಾರ್ದು ಒಬ್ಬ ರಾಜನಾಗಿ ಅಂತ ಹೇಳ್ತಾ ಇದ್ದಾರೆ. ಇವಾಗೆಲ್ಲ ಎಷ್ಟು ಮ್ಯಾಟ್ರ್ ನಡೀತಿದೆ ಅಲ್ವಾ, ಈವನ್ ಸೌಜನ್ಯದಾಗಿರ್ಬೋದು, ನಿರ್ಭಯ ಆಗಿರ್ಬೋದು, ಎಷ್ಟು ಜನ ಹೆಣ್ಮಕ್ಳು ಇವತ್ತು ಅನುಭವಿಸಿದ್ದಾರೆ ಅಂತ ಗೊತ್ತು. ಎಷ್ಟೋ ಕಡೆ ಕಳ್ಳ ಇವನೇ ಅಂತ ಇಡೀ ಜಗತ್ತು ಗೊತ್ತಿರುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆ? Because ರಾಜ ಹಂಗಾಗಕ್ಕೆ ಬಿಡಬಾರ್ದು. ಆದರೆ ಇಲ್ಲಿ ರಾಜನಿಗೆ ಪ್ರಶ್ನೆ ಆಗಿದೆ. ಶ್ರೀಮಂತನಿಗೂ ಬಡವನಿಗೂ ಯಾವುದೇ ವಿಚಾರಕ್ಕೆ ವಿವಾದ ಹುಟ್ಟಬಹುದು. ಆಗ ಪಕ್ಷಪಾತವಿಲ್ಲದೆ, ಇವನು ಬಡವ ಇವನು ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲದೆ ನ್ಯಾಯ ಮಾತ್ರ ನೋಡೋ ಅಂಥ ಸಚಿವರು ನಿಂತ್ಕೋಬೇಕು, ಶ್ರೀಮಂತರ ಪರ ವಹಿಸಬಾರ್ದು, ಈ ಥರ ನೋಡ್ಕೋತಾ ಇದೆಯಾ ಅಲ್ವಾ ನೀನು ಅಂತ ಹೇಳ್ತಿದ್ದಾರೆ. ಈ ಬುಕ್ಕು ಬರೀ ಪೊಲಿಟಿಕಲ್ಗೆಲ್ಲ, ಲಾ ಮಾಡೋರಿಗೆ ಈ ಚಾಪ್ಟರ್ಗಳನ್ನ ಇಟ್ಟು ಅರ್ಥ ಮಾಡಿಸಿ ಅಳವಡಿಸ್ಕೊಳ್ಳೋ ಹಾಗೆ ಮಾಡಬೇಕು. ಪೊಲೀಸ್ ಕೆಲ್ಸಕ್ಕೆ ಸೇರೋರಿಗೆ, ಡಾಕ್ಟರ್ ಕೆಲ್ಸಕ್ಕೆ ಸೇರೋರಿಗೆ, ಟೀಚರ್ ಆಗೋರಿಗೆ, ಏನು ಪೊಲಿಟಿಕಲ್ ಲೀಡರ್ಸ್ಗೆ ಕಂಪಲ್ಸರಿ, ಮಿಲ್ಟ್ರಿ ಎಲ್ಲ ಕೆಲಸಗಳವ್ರಿಗೂ ಇದನ್ನು ಕೊಟ್ಟು ಅರ್ಥ ಮಾಡಿಸಿ ಆಮೇಲೆ ಅದನ್ನು ಅಳವಡಿಸ್ಕೊಳ್ಳೋ ರೀತಿ ಎಕ್ಸಾಂಪಲ್ಸ್ ಕೊಟ್ಟು ಒಳಗಡೆ ಇಳಿಸಿ ಕೆಲಸ ಕೊಡಬೇಕಾಗಿದೆ. ಇದನ್ನೇನಾದರೂ ನಮ್ಮಲ್ಲೆಲ್ಲರೂ ಅಳವಡಿಸ್ಕೊಂಡ್ಬಿಟ್ರೆ, ನಾವೆಲ್ಲರೂ ಅಳವಡಿಸ್ಕೊಂಡ್ರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಮ್ಮ ನಮ್ಮ ಬಿಸ್ನೆಸ್ಗಳು ಚೆನ್ನಾಗಿರುತ್ತೆ. ಅದೇ ಇದನ್ನು ನಮ್ಮ ರಾಜ್ಯದ ಒಳ್ಳೊಳ್ಳೆ ಎಲ್ಲ ಅಧಿಕಾರಿಗಳು ಎಲ್ಲರೂ ಅಳವಡಿಸ್ಕೊಂಡ್ಬಿಟ್ರೆ, ಒಳ್ಳೊಳ್ಳೆ ಕೆಲಸದಲ್ಲಿರುವಂಥವರೆಲ್ಲ ಅಳವಡಿಸ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ಇದೆಲ್ಲ ಕೆಲವು ಟೀಚರ್ಸ್ಗಳೇ ಓದಿರಲ್ಲ, ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಅವ್ರ ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಅದು ಬಿಟ್ಟು ಜೀವನದ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಸಕ್ತಿನೇ ಇಲ್ಲ ಇವತ್ತು ಟೀಚರ್ಸ್ಗಳಿಗೆ. ಓಕೆ, ತುಂಬ ರೇರು, ಮ್ಯಾಮ್ ನಮ್ಮ ಸಬ್ಜೆಕ್ಟ್ ನನಗೆ ಏನು ಬೇಕು ಅದನ್ನು ಹೇಳಿ ಮ್ಯಾಮ್, ಇವೆಲ್ಲ ಯಾರು ಕಲ್ತ್ಕೋತಾರೆ ಅಂತ. ಓಕೆ, ಆ ಲೆವೆಲ್ಗೆ ಆಗೋಗ್ಬಿಟ್ಟಿದೆ. ಸೊ ಇದನ್ನು ನಾವು ನೋಡಬೇಕು. ನೆಕ್ಸ್ಟು, ಶಿಕ್ಷೆ ನೀಡಿದರೆ ಶಿಕ್ಷೆಗೆ ಒಳಗಾದವ ಮತ್ತು ಅವನ ಕಡೆಯವರನ್ನು ಏನು ನೊಂದುಕೊಳ್ತಾರೆ. ಅವರ ನೋವು ಶಾಪವಾಗಿ ಪರಿಣಮಿಸುತ್ತೆ. ಅದು ರಾಜನ ಸಂತಾನ ಸಂಪತ್ತು ಎಲ್ಲವನ್ನೂ ನಾಶ ಮಾಡುತ್ತೆ. ಹೀಗೆ ಶಾಸನ ಮಾಡುವ ರಾಜ ಸ್ವಾರ್ಥಕ್ಕಾಗಿ ಪೀಠವನ್ನೇರಿ ಪೀಠವನ್ನೇರಿದವನಾಗಿರುತ್ತಾನೆ ಅಷ್ಟೆ. ಅಂದರೆ ಮಿತ್ ಮಿಥ್ಯಾಪವಾದಕ್ಕೆ ಶಿಕ್ಷೆ ನೀಡಿದ್ದಾರೆ ಅಂದರೆ ಅವ್ರ ಬಗ್ಗೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ, ಇವ್ರಿಗೆ ಹಿಂಗೆ ಶಿಕ್ಷೆ ಕೊಟ್ಟರೆ ಅವ್ರ ಕಡೆಯವ್ರು ನಮಗೇನು ಮಾಡಿಬಿಡ್ತಾರೋ, ನಮ್ಮ ಬಗ್ಗೆ ಏನೆಲ್ಲ ರೂಮರ್ಸ್ಗಳನ್ನ ಹಬ್ಬಿಸ್ಬಿಡ್ತಾರೋ ಅಂತ ಹೆದರ್ಕೊಂಡು ಸರಿಯಾಗಿ ಶಿಕ್ಷೆನ ನೀನು ಕೊಡಲಿಲ್ಲ ಅಂತ ಅಂದರೆ, ಕೊಡ್ ಕೊಡೋ ಹಾಗೆ ಮಾಡಿಲ್ಲ ಅಂದರೆ ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಅಧಿಕಾರ ನಡೆಸ್ತಾ ಇದೆಯಾ ಅಂತ ಅರ್ಥ. ಸೊ ಆ ಥರ ನೀನು ನಡ್ಕೋತಾ ಇಲ್ಲ ತಾನೇ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಒಳ ಅರ್ಥ ಇದೆ ಅಲ್ವಾ? ನೆಕ್ಸ್ಟ್, ಬಾಲಕರು, ವೃದ್ಧರು, ಜ್ಞಾನಿಗಳನ್ನು ಮನಸ್ಸಿನಿಂದ, ಮಾತಿನಿಂದ, ಉಡುಗೊರೆಗಳಿಂದ ಸಂತೈಸಬೇಕು. ಗುರುಗಳು, ಹಿರಿಯರು, ತಪಸ್ವಿಗಳು, ದೇವತೆಗಳು, ಅತಿಥಿಗಳು, ದೈವ ವೃಕ್ಷಗಳು, ಸಿದ್ಧಪುರುಷರು ಮತ್ತು ಬ್ರಹ್ಮಜ್ಞಾನಿಗಳನ್ನು ವಂದಿಸಬೇಕು. ಇಂಥವ್ರಿಗೆ ನಮ್ಮ ಒಂದು ಏನು ರೆಸ್ಪೆಕ್ಟ್ ಜಾಸ್ತಿ ಇರಬೇಕು. ಅವ್ರುಗಳಿಗೆ ಏನಾದ್ರು ಗಿಫ್ಟ್ ಕೊಡೋದಿದ್ರೆ ಅಂಥವ್ರಿಗೆ ಗಿಫ್ಟ್ ಕೊಡಬೇಕು, ಆಗ ಅದು ಫಲ ಆಗತ್ತೆ, ಅಂದರೆ ಒಳ್ಳೆ ರಿಸಲ್ಟ್ ಇರುತ್ತೆ. ನೀನು ಹಾಗೆ ಮಾಡ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಹಣದ ಕಾರಣಕ್ಕಾಗಿ ಧರ್ಮವನ್ನು ಕೆಡಿಸ್ಕೊಳ್ಬಾರ್ದು, ಧರ್ಮದ ಕಾರಣಕ್ಕಾಗಿ ಹಣದಿಂದ ದೂರವಾಗಬಾರ್ದು, ಕಾಮಕ್ಕಾಗಿ ಇದೆರಡನ್ನೂ ಬಿಡಬಾರದು. ಯಾವ ಕಾಲದಲ್ಲಿ ಯಾವುದು ಎಂದು ಸಮಯದ ಹೊಂದಾಣಿಕೆ ಮಾಡಿಕೊಳ್ಬೇಕು. ಧರ್ಮದ ಕಾಲದಲ್ಲಿ ಧರ್ಮವನ್ನು, ಅರ್ಥದ ಕಾಲದಲ್ಲಿ ಅರ್ಥವನ್ನು, ಕಾಮದ ಕಾಲದಲ್ಲಿ ಕಾಮವನ್ನು ಸಂಪಾದಿಸಬೇಕು. ಹಾಗೆ ಮಾಡ್ತಾ ಇದೆಯಾ ಅಲ್ವಾ? ಅ ವೆರಿ ಬ್ಯೂಟಿಫುಲ್ ಲೈನ್ ಇದು ನೋಡಿ. ಧರ್ಮ ಅಂದರೆ ಈ ಹಿಂಗೆ ನೋಡಬೇಡಿ, ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಲ್ಲ ಇಲ್ಲಿ ಹೇಳ್ತಾ ಇರೋದು. ಧರ್ಮ ಅಂದರೆ ನಾವು ಮಾಡುವಂತಹ ಧರ್ಮಗಳು. ಧರ್ಮ ಅಂದರೆ ಏನು? ಒಳ್ಳೆ ಕೆಲಸಗಳು, ನೀತಿ ನಿಯಮಗಳು ನಾವು ಫಾಲೋ ಮಾಡ್ಕೊಂಬಂದಿರ್ತೀವಲ್ವ, ಇದು ಧರ್ಮ ಧರ್ಮ ಅಂತ ಅದನ್ನು ಹೇಳ್ತಾ ಇರೋದು. ಹಣಕ್ಕೋಸ್ಕರ ನಿಮ್ಮ ಧರ್ಮವನ್ನು, ನಿಮ್ಮ ಉದ್ದೇಶ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಳ್ಳೆತನಗಳನ್ನು ಹಣಕ್ಕೋಸ್ಕರ ನೀವು ಬಿಡಬೇಡಿ. ಹಾಗೆ ಧರ್ಮದ ಕಾರಣಕ್ಕಾಗಿ ಹಣದಿಂದನೂ ದೂರ ಇಡಬೇಡಿ. ಅಂದರೆ ಸಮ್ಟೈಮ್ಸ್ ಹಣ ಹಣ ತಗೊಳ್ಳೋ ಸಮಯದಲ್ಲಿ ಧರ್ಮಕ್ಕೂ ಎಫೆಕ್ಟ್ ಆಗದೇ ಇರೋ ರೀತಿ ಹಣವನ್ನು ಸಂಪಾದನೆ ಮಾಡಿ. ಹಣದ ಸಂಪಾದನೆ ಸಮಯದಲ್ಲಿ ಹಣವನ್ನು ಸಂಪಾದನೆ ಮಾಡಿ, ಧರ್ಮ ಪಾಲಿಸಬೇಕು ಅಂತ ಬಂದಾಗ ಧರ್ಮಕ್ಕೋಸ್ಕರ ನಿಂತ್ಕೊಳ್ಳಿ. ಕಾಮ ಅಂತ ಬಂದಾಗ ಓಕೆ, ಎಲ್ಲವನ್ನೂ ಕೂಡ ಈ ಈ ಮೂರನ್ನು ಅಂದರೆ ಧರ್ಮ, ಅರ್ಥ, ಕಾಮ ಯಾವ ಸಮಯದಲ್ಲಿ ಎಲ್ಲಿ ಹೇಗಿರಬೇಕು ಹಾಗೆ ಇರೋದನ್ನು ನೀನು ಕಲಿಬೇಕು, ಅದನ್ನೇ ನೀನು ಮಾಡ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ನಾವಿವತ್ತೆಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ಹೆಂಗೆಂಗೋ ಕನ್ಫ್ಯೂಷನಲ್ಲಿದ್ದೀವಿ. ಫೈನಲಿ ಶಾಸ್ತ್ರವನ್ನು ಅರಿತ ಬ್ರಹ್ಮಜ್ಞಾನಿಗಳು, ಪ್ರಜ್ಞರಾದ ಪ್ರಜೆಗಳು ರಾಜನಿಗೆ ಒಳಿತನ್ನು ಬಯಸುತ್ತಾರೆ. ಸಿ, ಎಲ್ಲರಲ್ಲೂ ಜ್ಞಾನ ಇದ್ದರೆ, ಪ್ರಜ್ಞೆ ಇರುವಂತಹ ಪ್ರಜೆಗಳಿದ್ದರೆ ರಾಜನಿಗೆ ಒಳ್ಳೆಯದನ್ನು ಬಯಸ್ತಾರೆ. ರಾಜನಿಗೆ ಒಳ್ಳೆಯದಾದರೆ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ, ರಾಜ್ಯಕ್ಕೆ ಒಳ್ಳೆಯದಾದರೆ ಮತ್ತೆ ಪ್ರಜೆಗಳಿಗೆ ಒಳ್ಳೆಯದಾಗತ್ತೆ. ಅದೇ ಥರದ ಪ್ರಜೆಗಳನ್ನು ನೀನು ರೂಪಿಸ್ಕೋಬೇಕಾಗಿದೆ. ಅದೇ ಥರದ ಪ್ರಜೆಗಳಿಗೆ ಒಳ್ಳೆಯದನ್ನು ನೀನು ಬಯಸ್ತಾ ಇದೆಯಾ, ಹಾಗೆ ನಿನಗೂ ಒಳ್ಳೆಯದನ್ನು ಅವರೆಲ್ಲರೂ ಬಯಸ್ತಾ ಇದ್ದಾರಲ್ವಾ, ತಿಳ್ಕೊಂಡಿದ್ಯಾ ಅದನ್ನು ಅಂತ ಕೇಳ್ತಾ ಇದ್ದಾರೆ. ಫೈನಲಿ ಹೇಳ್ತಾ ಇದ್ದಾರೆ, ರಾಜನ ದೋಷಗಳಿದೆ, ಇದನ್ನು ನೀನು ಬಿಟ್ಟರೆ ಯಶಸ್ಸು. ರಾಜನಿಗೆ ಹದಿನಾಲ್ಕು ದೋಷಗಳಿದೆ. ಈಗ ನಾವು ತಿಳ್ಕೊಳ್ಳೋಣ ನಮ್ಮಲ್ಲಿ ಈ ಹದಿನಾಲ್ಕು ದೋಷಗಳು, ಈ ಹದಿನಾಲ್ಕು ದೋಷ ಯಾವುದು ಅಂತ ನೋಡಿ ಕಮೆಂಟ್ ಮಾಡಿ, ಇದರಲ್ಲಿ ಯಾವ್ಯಾವ ಯಾವ್ದು ಬಿಟ್ಟಿದ್ದೀನಿ, ಯಾವ್ಯಾವ ದಿನ ಇಟ್ಕೊಂಡಿದ್ದೀನಿ ಅಂತ. ಓಕೆ, ಏನು ನಾಸ್ತಿಕ್ಯ, ಓಕೆ, ಸುಳ್ಳು ಹೇಳೋದು. ನಾಸ್ತಿಕ್ಯ ಅಂದರೆ ನಾರ್ಮಲಿ ದೇವ್ರನ್ನ ನಂಬದೇ ಇರೋದು ಆ ಥರ. ಆಮೇಲೆ ಸುಳ್ಳು ಹೇಳೋದು, ಸಿಟ್ಟು, ಆಯಿತಾ, ತುಂಬ ಕೋಪ, ಸಿಟ್ಟು ಮಾಡ್ಕೊಳ್ಳೋದು, ಅಜಾಗರೂಕತೆ, ಜಾಗರೂಕವಾಗಿ ಇಲ್ಲದೆ ಇರೋದು, ಟೈಮ್ ವೆರಿ ಇಂಪಾರ್ಟೆಂಟ್, ಕಾರ್ಯದಲ್ಲಿ ವಿಳಂಬ, ಟೈಮ್ನ ಕರೆಕ್ಟಾಗಿ ಪಾಲಿಸದೇ ಇರೋದು, ಜ್ಞಾನಿಗಳು, ಒಳ್ಳೆ ಜ್ಞಾನ ಇರೋರ ಜೊತೆಯಲ್ಲಿ ನಾವು ಇಲ್ಲದೆ ಇರೋದು, ಸೋಮಾರಿತನ, ಆಮೇಲೆ ಇಂದ್ರಿಯಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋದು, ಒಬ್ಬನೇ ಕುತ್ಕೊಂಡು ಚಿಂತನ ಮಂಥನ ಮಾಡಿಬಿಟ್ಟು ಡಿಸಿಷನ್ ತಗೊಳ್ಳೋದು, ಅರಿವಿಲ್ಲದವರ ಅರಿವಿಲ್ಲದವರೊಡನೆ ಮಂತ್ರಾಲೋಚನೆ ಮಾಡೋದು, ಅವ್ರಿಗೇನು ಅರ್ಥ ಆಗಲ್ಲ ಅವ್ರ ಜೊತೆ ಕೂತ್ಕೊಂಡು ನಿಮ್ಮ ಪ್ಲ್ಯಾನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು, ನಿಶ್ಚಯಿಸಿದ್ದನ್ನು ಮಾಡದಿರೋದು, ಇದನ್ನು ಮಾಡ್ತೀನಿ ಅಂದ್ಕೊಂಡು ಅದನ್ನು ಮಾಡದೇ ಇರೋದು, ಪೋಸ್ಟ್ಪೋನ್ ಮಾಡೋದು, ಪ್ರೊಕ್ಯಾಸ್ಟಿನೇಷನ್ ಅಂತ ಏನು ಹೇಳ್ತೀವಿ ಅದು, ಮಂತ್ರಾಲೋಚನೆಯನ್ನು ಗುಟ್ಟಾಗಿ ಏನು ಗುಟ್ಟಾಗಿಡದಿರೋದು, ಏನೇ ಒಂದು ಪ್ರೀ ಪ್ಲ್ಯಾನ್ ಇದ್ದರೂ ಏನೇ ಒಂದು ಸೀಕ್ರೆಟ್ ಇದ್ದರೂ ಅದನ್ನು ಗುಟ್ಟಾಗಿ ಇಟ್ಕೊಳ್ದೇ ಇರೋದು, ಶುಭ ಕಾರ್ಯಗಳನ್ನು, ಒಳ್ಳೊಳ್ಳೆ ಕಾರ್ಯಗಳನ್ನು, ಯಜ್ಞ ಯಾಗಾದಿಗಳು, ಒಳ್ಳೊಳ್ಳೆ ಕಾರ್ಯಗಳಲ್ಲಿ ಭಾಗವಹಿಸದೇ ಇರೋದು ಅಥವಾ ಮಾಡದೇ ಇರೋದು, ಎಲ್ಲೆಡೆ ಒಮ್ಮೆಲೆ ಸಡನ್ನ ಕೋಪ ಬಂತು ಯುದ್ಧ ಸಾರ್ಬಿಡೋದು. ಈ ವ್ಯಾ ಈ ಹದಿನಾಲ್ಕು ನಿನ್ನ ಹತ್ರ ಇಲ್ಲ ತಾನೇ ಅಂತ ಹೇಳ್ತಾ ಇದ್ದಾರೆ. ಈ ಹದಿನಾಲ್ಕು ಇದ್ದರೆ ನೀನು ರಾಜನಿಗೆ ದೋಷಗಳು ಅವೆಲ್ಲ, ಹಾಗಾಗಿ ಹದಿನಾಲ್ಕು ಇಲ್ಲ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ಈ ಹದಿನಾಲ್ಕನ್ನ ನಾವು, ನೀವು ಬೇಕಾದರೆ ಈ ವಿಡಿಯೋನ ಪಾಸ್ ಮಾಡಿ ಪಾಸ್ ಮಾಡಿ ಕೇಳಿಸ್ಕೊಳ್ಳಿ. ಇದಿದೆಯಾ, ದೇವ್ರ ಮೇಲೆ ನಂಗೆ ಸಂಪೂರ್ಣ ನಂಬಿಕೆ ಇದೆಯಾ, ನಾನು ಟೈಮ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಾ, ನಾನು ಯಾವಾಗಲೂ ಅವೇರ್ ಆಗಿದ್ದೀನಾ, ನನಗೆ ಕೋಪ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀನಾ, ನನಗೆ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ತಾ ಇದ್ದೀನಾ, ಸೋಮಾರಿತನ ನನ್ನ ಹತ್ರ ಇಲ್ವಾ, ಕೆಲಸಗಳನ್ನು ಮುಂದೂಡ್ತಾ ಇದ್ದೀನಾ, ನಿರ್ಧರಿಸಿದ್ದನ್ನು ಮಾಡದೆ ಬಿಟ್ಬಿಟ್ಟಿದ್ದೀನ, ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಾ ಇದ್ದೀನ, ಎಲ್ಲವನ್ನ ಒಳ್ಳೊಳ್ಳೆ ಕೆಲಸಗಳಲ್ಲಿ ತೊಡಗ್ತಾ ಇದ್ದೀನ, ಯಜ್ಞ ಯಾಗಾದಿಗಳು, ಡಿವೈನ್ ಏನು ಪಾತ್ ಅಥವಾ ಆಧ್ಯಾತ್ಮದ ಕಾರ್ಯಗಳಲ್ಲಿ ತೊಡಗ್ತಾ ಇದ್ದೀನಾ, ಅಥವಾ ನಂಗೆ ಕೋಪ ಬಂದ ತಕ್ಷಣ ಎಲ್ಲೆಡೆ ಯುದ್ಧ ಸಾರ್ತಾ ಇದ್ದೀನಾ? ಇವೆಲ್ಲ ಅಬ್ಸರ್ವ್ ಮಾಡಿ, ಇವೆಲ್ಲ ನನ್ನ ಹತ್ರ ಇದೆಯಾ ಅಂತ. ಇವೆಲ್ಲ ರಾಜನಲ್ಲಿದ್ದರೆ ಅದು ದೋಷಗಳು, ನಮ್ಮಲ್ಲಿದ್ದರೂ ದೋಷಗಳೇ. ಸೊ ಈಗ ನಾವಿಲ್ಲಿ ನೋಡಬೇಕು, ರಾಮಾಯಣನೇ ಒಂದು ಲೈಬ್ರರಿಯಲ್ಲಿರೋ ಅಷ್ಟು ಜ್ಞಾನವನ್ನು ನಮಗೆ ಕೊಡುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಜೀವನದ ಒಂದು ಸ್ಪಷ್ಟವಾದಂತಹ ನಡೆಗೆ ರಾಮಾಯಣ ಸ್ಫೂರ್ತಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸ್ಫೂರ್ತಿ ರಾಮಾಯಣ ಅಂತ ಬರೆದು ಅದನ್ನು ಅಯೋಧ್ಯಕಾಂಡ ಅನ್ನೋ ಹೆಸರಿಟ್ಟು ಇಷ್ಟು ಅದ್ಭುತವಾಗಿ ವಿವರಿಸಿದ್ದಾರೆ ಜಗದೀಶ ಶರ್ಮಾ ಸಂಪ ಅವರು. ಎಷ್ಟು thanks ಹೇಳಿದ್ರು ಸಾಲಲ್ಲ. ಸೊ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇನ್ನು ಒಂದು ಕೊನೆಯ ಚಾಪ್ಟರ್ನ ನಾಳೆ ಓದ್ತೀನಿ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್. ಅದಾದ ಮೇಲೆ ಈ ಬುಕ್ಕು ಕ್ಲೋಸ್ ಆಗುತ್ತೆ. ಆದರೆ ಗುಡ್ ನ್ಯೂಸ್ ಏನು ಅಂತ ನಾಳೆ ಹೇಳ್ತೀನಿ. Thank you.